ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಅಮ್ಮ ರುಚಿಕರವಾದಂಥ ಕಡಲೆ ಪಲ್ಯ ಮಾಡ್ತಾ ಇದ್ದಾರೆ. ಕಡಲೆಯಲ್ಲಿ ತುಂಬ ಥರ ಪಲ್ಯ ಮಾಡ್ತಾರೆ. ಇವತ್ತು ಅಮ್ಮ ಮಾಡಿರುವಂಥ ಪಲ್ಯ ತುಂಬ ಡಿಫ್ರೆಂಟ್ ಆಗಿದೆ, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಈ ರೀತಿ ಪಲ್ಯ ಮಾಡಿ ಇಟ್ಕೊಂಡ್ರೆ ಒಂದು ವಾರಗಳ ಕಾಲ ಇಟ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಮೊದಲು ಕಡಲೆಯ ಮೇಲ್ಭಾಗದಲ್ಲಿರುವಂಥ ಎಲ್ಲ ಸಿಪ್ಪೆಗಳನ್ನು ತೆಕ್ಕೋಬೇಕು. ತೆಕ್ಕೊಂಡಾದ ನಂತರ ಕ್ಲೀನಾಗಿ ತೊಳೆದು ಅದನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀವಿ. ಈ ರೀತಿ ಕಟ್ ಮಾಡ್ಕೊಂಬಿಟ್ಟು ಇದನ್ನು ನೀರಲ್ಲಿ ಹಾಕಿ ನೆನೆಸಿಟ್ಕೋಬೇಕು ಮೂರರಿಂದ ನಾಲ್ಕು ದಿನಗಳ ಕಾಲ. ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೋಬೇಕು. ಇದನ್ನು ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿದ್ದಾಯಿತು. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬಿಟ್ಟು ಈಗ ಇದಕ್ಕೆ ನೀರು ಹಾಕಿಬಿಟ್ಟು ನೆನೆಸಿಟ್ಕೊಳ್ತೀವಿ. ಹಾಗೆ ಇದರ ನೀರನ್ನು ಚೇಂಜ್ ಮಾಡಬೇಕು. ಬರೀ ನೀರು ಹಾಕಿದ್ರೆ ದಿನ ದಿನ ಚೇಂಜ್ ಮಾಡಬೇಕು. ಉಪ್ಪು ಹಾಕಿದರೆ ದಿನ ಬಿಟ್ಟು ದಿನ ಚೇಂಜ್ ಮಾಡಿದ್ರೂ ಆಗತ್ತೆ. ಇವಾಗ ನಾಲ್ಕೈದು ದಿವಸದಿಂದ ನೀರಲ್ಲಿ ನೆನೆಸಿಟ್ಕೊಂಡಂಥ ಕಡಲೆನ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ದಿನ ಬಿಟ್ಟು ದಿನ ಇದು ನೀರು ಚೇಂಜ್ ಮಾಡ್ತಾ ಇರಬೇಕಾಗತ್ತೆ. ಈಗ ತೊಳ್ಕೊಂಡಂಥ ಕಡಲೆನ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಉಗಿ ಮೇಲೆ ಬೇಯಿಸ್ಕೊಳ್ಳೋದಿಕ್ಕೆ ಅಂತೇಳಿ. ಇದಕ್ಕೆ ನೀರೆಲ್ಲ ಹಾಕ್ಕೊಳ್ಳೋದಿಲ್ಲ, ಹಾಗೇನೇ ಉಗಿ ಮೇಲೆ ಬೇಯಿಸ್ಕೊಳ್ತಾ ಇದ್ದೀನಿ ಪಲ್ಯ ಮಾಡೋದಕ್ಕೆ. ಅಮ್ಮ ಇವತ್ತು ಕಡಲೆ ಪಲ್ಯ ಮಾಡ್ಕೊಡ್ತೀನಿ ಅಂತ ಅಂದರು, ಅದಕ್ಕೆ ಉಗಿ ಮೇಲೆ ಬೇಯಿಸೋದಕ್ಕೆ ಇಡ್ತಾ ಇದ್ದೀನಿ ಇದನ್ನು ಕುಕ್ಕರಲ್ಲಿ. ಇವಾಗ ಕಡಲೆನ ಉಗಿಲಿ ಬೇಯಿಸ್ಕೊಂಡಿದ್ದಾಗಿದೆ. ಚಾಪರಲ್ಲಿ ಇದನ್ನ ಈ ರೀತಿ ಚಾಪ್ ಮಾಡ್ಕೊಂಡಿದ್ದೀನಿ. ಅಮ್ಮ ಇವಾಗ ಕಡಲೆ ಪಲ್ಯ ಮಾಡೋದಕ್ಕೆ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಮೂರು ಚಮಚದಷ್ಟು ಧನಿಯಾವನ್ನು ತಗೊಂಡಿದ್ದಾರೆ, ಹಾಗೆ ಒಂದು ಚಮಚದಷ್ಟು ಜೀರಿಗೆ, ಸ್ವಲ್ಪ ಮೆಂತ್ಯ, ಹಾಗೆ ಒಂದು ಚಮಚದಷ್ಟು ಉದ್ದಿನಬೇಳೆ, ಒಂದು ಚಮಚದಷ್ಟು ಸಾಸಿವೆ, ಎಂಟರಿಂದ ಹತ್ತರಷ್ಟು ಬ್ಯಾಡಗಿ ಮೆಣಸು. ಅದು ನಿಮ್ಮ ಖಾರಕ್ಕನುಗುಣವಾಗಿ ಹಾಕ್ಕೊಳ್ಳಿ. ತುಂಬ ಖಾರ ತಿನ್ನುವರಾದರೆ ಇನ್ನೂ ಜಾಸ್ತಿ ಬೇಕಾದರೂ ನೀವು ಹಾಕ್ಕೋಬೋದು, ಇದೇ ಖಾರ ಖಾರ ಆಗುತ್ತೆ. ಆಮೇಲೆ ಕಾಲು ಚಮಚದಷ್ಟು ಇಂಗು, ನಂತರ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೋಬೇಕು. ಚಿಕ್ಕ ಅಡಿಕೆ ಗಾತ್ರದ ಹುಣಸೆ ಹಣ್ಣನ್ನು ಇದಕ್ಕೆ ಸೇರಿಸ್ಕೋಬೇಕು. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದರಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದಾರೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಒಂದು ಸೌಟಷ್ಟು ತೆಂಗಿನ ಎಣ್ಣೆಯನ್ನು ತಗೊಂಡಿದ್ದಾರೆ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಂದು ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ. ಹಾಗೆ ಒಂದು ಚಮಚಷ್ಟು ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಹಾಗೆ ಇಂಗು, ನಂತರ ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೋಬೇಕು. ಆ ನಂತರ ಕಟ್ ಮಾಡ್ಕೊಂಡಂಥ ಕಡಲೆಯನ್ನು ಇದಕ್ಕೆ ಸೇರಿಸ್ಕೋಬೇಕು.
ಮತ್ತೆ ಪರದಾಡಿ ಪಲ್ಯ ಮಾಡಿ ಒಂದು ಗಳಿಗೆ ಬೇಯಿಸೋರು ಇಡೋದ್ರ ಮತ್ತೊಂದು ಗಳಿಗೆ ಹುರಿದು.
ಎಣ್ಣೆಲಿ ಹಿಂಗೆ ಹುರ್ಕತ್ತಲೆ.
ಹ್ಞೂ
ಇದಾದಮೇಲೆ ಇದ್ರ ಕಾಯ್ದೆ ಕಾಯಿ ಇದೆ ಕೆಂಪು, ಹೀಗೆ ಕೆಂಪು ಹುರಿದ್ರೆ ಮಾತ್ರ ಮರ ಕೆಂಪಾಗ್ತದೆ.
ಕಡೆ ಮಸಾಲೆ ಬಿಸಾಕೋದಾ? ಕೆಂಪಪ್ಪಲಿವರೆ ಹುರಿಯೋದನ್ನ.
ಇದ್ರ ಬಿಸ್ಕಿಟ್ ಕಲರ್.
ರುಚಿಗೆ ತಕ್ಕಷ್ಟು ಉಪ್ಪು,
ಉಪ್ಪು, ಕಡೆಗೆ ಒಂಚೂರು ಸಕ್ಕರೆ,
ಸ್ವಲ್ಪ ಅರಿಶಿನ ಪುಡಿ ಕಾಲು ಚಮಚದಷ್ಟು,
ಸ್ವಲ್ಪ ಸಕ್ಕರೆ,
ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಅರ್ಧ ಚಮಚದಷ್ಟು, ಸೌಳು ಹೊಡಿಬಾರ್ದು ಅಂತೇಳಿ.
ಕಾಯಿ ತುರಿ ಸಾಕು.
ಸ್ವಲ್ಪ ಹಸಿ ಕಾಯಿ ತುರಿ ಕೂಡ ಹಾಕಬೇಕು.
ಅದನ್ನು ಹಾಕಿ ಹುರಿದು ಬಿಟ್ರೆ ಅದು ಮಾಡ್ಕೊಂಡು
ಹಾಗೆ ಇಲ್ಲಿ ಹಸಿ ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೂ ಕೂಡ ಕಾಯನ್ನು ಸೇರಿಸ್ಕೋಬೇಕು.
ಸುಡುತ್ತೆ ಆಯ್ತು.
ಒಂದು ಮಿಕ್ಸಿ ಜಾರ್ ತಕ್ಕೊಂಡಿದ್ದೀನಿ, ಅದರಲ್ಲಿ ಈಗ ಅಮ್ಮ ಇಲ್ಲಿ ಮಸಾಲೆಗೆ ಎತ್ತಿಟ್ಟಿದ್ರಲ್ಲ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ, ಜೀರಿಗೆ, ಮೆಂತೆ, ಸಾಸಿವೆ, ಉದ್ದಿನಬೇಳೆ ಎಲ್ಲ ಹಸಿ ಸಾಂಬಾರು ರೆಡಿ ಮಾಡ್ಕೊಳ್ಳೋದಕ್ಕೆ ಇದನ್ನೆಲ್ಲ ಹಾಕ್ಬಿಟ್ಟು ನೀರು ಹಾಕದೇನೆ ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಇವಾಗ ರುಬ್ ಇವಾಗ ನೋಡಿ ಮಸಾಲೆ ರೆಡಿಯಾಗಿದೆ. ಈ ರೀತಿ ತರಿ ತರಿಯಾಗಿರಬೇಕು. ಈಗ ಇಲ್ಲಿ ಹುರ್ಕೊಂಡಿದ್ದು ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ.
ಹ್ಞೂ
ಈಗ ಈ ಮಸಾಲೆಯನ್ನು ಅಮ್ಮ ಇದಕ್ಕೆ ಸೇರಿಸ್ತಾ ಇದ್ದಾರೆ, ಹಸಿ ಮಸಾಲೆ.
ಎಷ್ಟು ಹಾಕಿ ತೊಳಸಿ ಸಣ್ಣ ಬೆಂಕಿಯಲ್ಲಿ ಮುಟ್ಟು ತೊಳಸು ಸರಿ ಮಾಡಿ ಕೆಳಗಿಳಿಸೋದಕ್ಕೆ.
ನೋಡಿ ಕಡಲೆ ಪಲ್ಯ ಇಲ್ಲಿ ರೆಡಿ ಆಗ್ತಾ ಇದೆ. ಈ ರೀತಿ ಒಂದ್ಸರಿ ಕಡಲೆ ಪಲ್ಯ ಮಾಡ್ಕೊಂಡ್ರಿ ಅಂದರೆ ಮತ್ತೆ ಮತ್ತೆ ಮಾಡ್ಕೊಳ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಎಷ್ಟು ಚೆನ್ನಾಗಿ ಹುರ್ಕೊಳ್ತೀರಾ ನೋಡಿ, ಅದನ್ನ ಜಾಸ್ತಿ ದಿನ ಇಟ್ಕೋಬೋದು, ಟೇಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಇದು ಸ್ವಲ್ಪ ಗೋಲ್ಡ್ ಕಲರ್ಗೆ ತಿರುಗಿದಾಗ ನಾವು ಮಸಾಲೆ ಹಾಕ್ಕೊಂಡಿರೋದ್ರಿಂದ ಜಾಸ್ತಿ ಏನು ಹುರ್ಕೋಬೇಕಂತಿರಲ್ಲ, ಮತ್ತು ಉಗಿ ಮೇಲೆ ಬೇಯಿಸ್ಕೊಂಡಿರ್ತೀವಲ್ವ, ಅದಕ್ಕೆ ಇದನ್ನ ಚೆನ್ನಾಗಿ ಹುರ್ಕೊಂಡಷ್ಟು ಟೇಸ್ಟು ಜಾಸ್ತಿ, ಮತ್ತು ನೀವು ಒಂದು ವಾರಗಳ ಕಾಲ ಇಟ್ಕೊಂಡ್ರು ದಿನದಿಂದ ದಿನ ರುಚಿ ಜಾಸ್ತಿ ಆಗ್ತಾನೆ ಇರುತ್ತೆ. ಅವತ್ತು ಮಾಡಿದ್ದು ಅವತ್ತೇ ಖಾಲಿ ಮಾಡ್ಕೋಬೇಕಂತಿಲ್ಲ. ನಮಗಂತೂ ಈ ಪಲ್ಯ ಅಂದರೆ ತುಂಬಾ ಇಷ್ಟ. ಚಿಕ್ಕವರು ಇರುವಾಗೆಲ್ಲ ಅಮ್ಮ ಈ ಪಲ್ಯ ಮಾಡ್ತಾರೆ ಅಂದರೆ ಕಾದ್ಕೊಂಡು ಕೂತ್ಕೋತಿದ್ವಿ ನಾವು. ಈಗಲೂ ಅಷ್ಟೇ ಅಮ್ಮನ ಹತ್ರನೇ ಮಾಡಿಸ್ಕೊಂಡಿದ್ದೀನಿ, ಯಾಕೆಂದರೆ ನಾವು ಮಾಡಿದರೆ ಅಮ್ಮ ಮಾಡೋ ಟೇಸ್ಟ್ ಬರಲ್ಲ. ಅದಕ್ಕೆ ಅದು ಅವ್ರು ನಾವು ಏನೇ ಹದ ಅದೇ ಐಟಮ್ ಹಾಕಿದರೂ ಕೂಡ ಅವರವರ ಕೈ ರುಚಿನೇ ಬೇರೆ ಇರುತ್ತೆ. ಅದು ಸಾಂಬಾರೆಲ್ಲ ನೋಡಿ ಎಲ್ಲರೂ ಕೂಡ ಒಂದೇ ಥರ ಹಾಕ್ತಾರೆ. ಧನಿಯಾ ಇರ್ಬೋದು, ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಹುಣಸೆ ಹಣ್ಣು ಎಲ್ಲನೂ ಒಂದೇ ಥರ ಹಾಕಿದ್ರೂ ಒಬ್ಬೊಬ್ಬರ ಕೈ ರುಚಿ ಒಂದೊಂದು ಥರ ಇರುತ್ತೆ. ನೋಡಿ ಇವಾಗ ಹುರಿದು ಹುರಿದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಕೊನೆಯಲ್ಲಿ ಇದಕ್ಕೆ ಒಂದು ಚಮಚದಷ್ಟು ತುಪ್ಪನ ಸೇರಿಸ್ಬೇಕು. ಕೊನೆಯಲ್ಲಿ ಒಂದು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಬಿಟ್ಟು ಮತ್ತೆ ಪುನಃ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ರುಚಿಕರವಾದಂಥ ಕಳಲೆ ಪಲ್ಯ ಇವಾಗ ರೆಡಿಯಾಗಿದೆ. ಇದನ್ನ ನೀವು ಒಂದು ವಾರಗಳು ಇಟ್ಕೊಂಡ್ರೂ ಕೆಡಲ್ಲ ಇದು. ಎಂಟರಿಂದ ಹತ್ತು ದಿನಗಳ ಕಾಲ ಆರಾಮಾಗಿ ಇಟ್ಕೊಂಡು ನೀವು ತಿನ್ಬೋದು ಇದನ್ನು. ಅಷ್ಟೆಲ್ಲ ದಿನ ಇಟ್ಕೊಳ್ಳೋದಕ್ಕಿರೋದೇ ಇಲ್ಲ ಬಿಡಿ, ರುಚಿಗೇನೆ ಅದು ಪಟ್ಟಂತ ಖಾಲಿ ಆಗಿಬಿಡತ್ತೆ ಎಲ್ಲರೂ ಹಾಕ್ಕೊಂಬಿಟ್ಟು. ಇವಾಗ ನಾವು ಊಟಕ್ಕೆ ಕೂತ್ಕೊಂಡಿದ್ದೀವಿ. ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.